ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನು ಮೊದಲು ನುಗ್ಗೆಕಾಯಿ ಸಾಂಬಾರು ಮಾಡಿ ತೋರಿಸಿದೆ. ಇವತ್ತು ನುಗ್ಗೆಕಾಯಿ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೇನೆ ರೀ. ನೀವು ನೋಡ್ಬೋದು, ನಾನಿಲ್ಲಿ ನುಗ್ಗೆಕಾಯಿನ ಇಟ್ಕೊಂಡಿದ್ದೇನೆ. ಒಂದು 1/4 kg ಆಗಷ್ಟು ನುಗ್ಗೆಕಾಯಿನ ಇಟ್ಕೊಂಡಿದ್ದೇನೆ. ಮತ್ತು ಒಂದು ಮೀಡಿಯಮ್ದು ದೊಡ್ಡ ಸೈಜ್ ಈರುಳ್ಳಿ, ಟೊಮೆಟೊ, ಈರುಳ್ಳಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಮತ್ತು ಇದೇ ನಮಗೆ ಶೇಂಗದ ಕಾಳಿನ ಪುಡಿ ಹಾಕಿ ಮಾಡೋದು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ. ಒಗ್ಗರಣೆಗೆ ನಮಗೆ ಬೇಕಾಗುವಂಥ ಪದಾರ್ಥಗಳು ಇವೆಲ್ಲ. ಈಗ ನೀವು ನೋಡ್ಬೋದು, ನಾನು ಬಾಣಲೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾನು ಬಾಣಲೆ ಬಿಸಿ ಆದ ತಕ್ಷಣವೇ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೇನೆ. ಈಗ ನಾವು ಆಯಿಲನ್ನು ಹಾಕ್ಕೊಳ್ಳೋಣ. ನೋಡ್ಬೋದು, ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೋತಾ ಇದ್ದೇನೆ. ಇದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಇದಕ್ಕೆ ಇವಾಗ ಸಾಸಿವೆ ಜೀರಿಗೆಯನ್ನು ಹಾಕ್ತಾ ಇದ್ದೇವೆ. ಈಗ ನೀವು ನೋಡ್ಬೋದು, ನಮ್ಮದು ಸಾಸಿವೆ ಸಿಡಿತಾ ಇದೆ. ನಾವು ಈ ಟೈಮ್ನಲ್ಲಿ ಫಸ್ಟಿಗೆ ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇವೆ. ನೋಡ್ಬೋದು, ನಮ್ಮದು ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾವು ಇದಕ್ಕೆ ಈರುಳ್ಳಿಯನ್ನು ಹಾಕೋತಾ ಇದ್ದೇವೆ. ನಮಗೆ ಗ್ರೇವಿ ಮಾಡೋಕ್ಕಿದೆ ನೋಡ್ರಿ, ಹಾಗಾಗಿ ಸ್ವಲ್ಪ ನಾವು ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇವೆ. ನೋಡ್ಬೋದು, ಇದೊಂದು ಸ್ವಲ್ಪ ಫ್ರೈ ಆಗಲಿ. ನೋಡ್ಬೋದು, ನಮ್ಮದು ಈರುಳ್ಳಿ ಒಂಚೂರು ಫ್ರೈ ಆಗಿದೆ ರೀ. ಈ ಟೈಮ್ನಲ್ಲೇ ನಾವು ಇವಾಗ ಸ್ವಲ್ಪ ಟೊಮೆಟೊನ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ನಮಗೆ ಗ್ರೇವಿ ಮಾಡೋಕ್ಕಿದೆ ನೋಡಿರಿ. ನಮ್ಮದು ಇದೆಲ್ಲ ಟೊಮೆಟೊ ಸ್ವಲ್ಪ ಚೆನ್ನಾಗಿ ಕರಗಬೇಕಾಗುತ್ತೆ, ಚೆನ್ನಾಗಿ ಜ್ಯೂಸಿ ಥರ ಆಗಬೇಕು. ಇವಾಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮತ್ತು ಅರಿಶಿನವನ್ನು ಮತ್ತು ಉಪ್ಪನ್ನು ಹಾಕೋಣ. ಉಪ್ಪು ಹಾಕೊಂಡಾಗಿದೆ. ಇವಾಗ ಅರಿಶಿನವನ್ನು ಹಾಕೊಳ್ಳೋಣ ರೀ. ನೋಡ್ಬೋದು, ಈಗ ನಾವು ಒಂದು ಸ್ವಲ್ಪನೇ ಅರಿಶಿನವನ್ನು ಹಾಕೋತಾ ಇದ್ದೇವೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಆಗ್ತಾ ಇದೆ. ಹಾಗೇನೆ ಒಂದು ಸ್ವಲ್ಪ ಹೊತ್ತು ನಾವು ಹಾಗೇನೆ ಬೇಯಿಸೋಣ. ಸ್ವಲ್ಪ ಮೆತ್ತಗೆ ಬೇಯಬೇಕಾಗುತ್ತೆ ಇದು ರೀ, ಈರುಳ್ಳಿ ಟೊಮೆಟೊ ಎಲ್ಲ. ಈಗ ನಾವು ನೋಡೋಣ ರೀ, ಒಂದು ಸ್ವಲ್ಪ ನಮ್ಮದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬೆಂದಿತ್ತು ಅಂತಂದರೆ ನಾವು ಈ ಟೈಮ್ನಲ್ಲೇ ಒಂದು ಸ್ವಲ್ಪ ಇದಕ್ಕೆ ಖಾರದ ಪುಡಿಯನ್ನು ಹಾಕೊಳ್ಳೋಣ. ಖಾರದ ಪುಡಿ ಹಾಕ್ಕೊಂಡು ನಾವು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡೋಣ.
ಈಗ ನಾವು ಒಳ್ಳೆ ಮಿಕ್ಸ್ ಮಾಡೋದಾದಮೇಲೆ ನಮಗೆ ಈಗ ಖಾರದ ಪುಡಿನೂ ಬೇಯಬೇಕಾಗತ್ತೆ. ಮತ್ತು ನಾವು ನುಗ್ಗೆಕಾಯಿ ಇಟ್ಕೊಂಡಿದ್ದೆ ನೋಡಿರಿ, ಇದು ಒಂಚೂರು ಖಾರ ಉಪ್ಪು ಹಿಡಿಬೇಕಾಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನಮಗೆ ಸ್ವಲ್ಪ ನೀರು ಕಡಿಮೆ ಆಗಬೇಕು. ಅಲ್ಲಿ ತನಕ ಒಂದು ಒಳ್ಳೆಯ ಒಂದು ಕುದಿ ಕುದಿಸ್ಬೇಕಾಗತ್ತೆ. ಇದಕ್ಕೆ ನೀರೆಲ್ಲ ಕಡಿಮೆ ಆಗಬೇಕು. ನೀರು ಕಡಿಮೆ ಆಗೋ ತನಕನೂ ನಾವು ಕುದಿಸ್ಬೇಕಾಗತ್ತೆ. ಹಾಗಾಗಿ ನಾವು ಮುಚ್ಚಳ ಮುಚ್ಚಿ ಇದನ್ನು ಒಂದು 3ರಿಂದ 4 ನಿಮಿಷಗಳ ಕಾಲ ನಾವು ಬೇಯಿಸೋಣ. ಫಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ಅರ್ಧ ಬೇಯಿಸ್ಕೊಂಡಿದ್ದೇನೆ. ನುಗ್ಗೆಕಾಯಿ ನೋಡ್ಬೋದು. ಈ ಥರ ನೀವು ಎಳೆ ನುಗ್ಗೆಕಾಯಿ ತೊಗೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ ಇದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾನು ಹಾಕಿರುವಂಥ ಸಾಮಗ್ರಿಗಳೇನವ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿದ್ರೆ ನಿಮಗೆ ನಾನು ಯಾವುದಕ್ಕೆ ಎಷ್ಟೆಷ್ಟು ಅಳತೆ ಹಾಕಿದ್ನಂತ ಗೊತ್ತಾಗುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ನೋಡಿರಿ. ಇವಾಗ ನೋಡೋಣ ರೀ, ಒಂದು 4 ನಿಮಿಷಗಳ ಕಾಲ ನಮ್ಮದು ಬೆಂದಿದೆ. ನೋಡ್ಬೋದು ನೀವು, ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ. ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಉಪ್ಪು ಖಾರ ಹಿಡಿದಿರ್ತದೆ ರೀ. ಅದಕ್ಕೆ ಅದು ನಾವು ಬೇಯಿಸ್ಕೊಂಡಿರ್ತೀವಲ್ಲ ನೀರು, ಅದನ್ನು ಸಹ ಯೂಸ್ ಮಾಡಿದ್ದೇವೆ. ಇಲ್ಲಿ ನೋಡ್ಬೋದು, ನಾನು ಶೇಂಗದ ಕಾಳು ಪುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಿಮಗೆ ಗ್ರೇವಿ ಜಾಸ್ತಿಯಾಗಿ ಮತ್ತು ಒಳ್ಳೆ ಒಂದು ಟೇಸ್ಟ್ ಆದಂಥ ಒಂದು ನುಗ್ಗೆಕಾಯಿ ಗ್ರೇವಿ ನೀವು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದು ಸೈಡ್ಸಿಗೆ ನೀವು ಹಾಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಯಾವಾಗಲೂ ಸೊಪ್ಪು ಅದು ಎಲ್ಲನೂ ನಾವು ಇದು ಊಟ ಮಾಡ್ತೀವಿ ನೋಡಿರಿ. ಬರೀ ಸಾಂಬಾರು ಒಂದು ಮಾಡೋದಕ್ಕಿನ್ನಲೂ ಈ ಥರ ಗ್ರೇವಿ ಥರ ಮಾಡ್ಕೊಂಡ್ರೆ ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ ರೀ. ಸ್ವಲ್ಪ ಇದರಲ್ಲಿರುವಂತಹ ಶೇಂಗದ ಕಾಳೊಳಗೆ ಎಣ್ಣೆ ಅಂಶ ಇರುತ್ತೆ ರೀ. ನಾವು ಇದನ್ನು ಹಾಕೊಂಡು ಬೇಯಿಸ್ಕೊಂಡಾಗೆ ಅದು ಎಣ್ಣೆ ಅಂಶ ಎಲ್ಲ ಬಿಡುತ್ತೆ. ಸ್ವಲ್ಪ ಹೊತ್ತು ನಾವು ಬೇಯಿಸ್ಕೊಳ್ಳೋಣ. ಇದು 1 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೇವೆ ನೋಡಿರಿ. ಓಪನ್ ಮಾಡೋಣ. ನೋಡ್ಬೋದು ನಮ್ಮದು ಈ ಥರ ಸುತ್ತ ಎಲ್ಲ ಎಣ್ಣೆ ಬಿಡ್ತಾ ಇದೆ. ಇವಾಗ ನಮ್ಮದು ಇದು ಗ್ರೇವಿ ರೆಡಿಯಾಗಿದೆ ನೋಡ್ಬೋದು. ಇಷ್ಟಾದರೆ ಸಾಕು ನಮಗೆ. ನೀವು ಬೇಕಿದ್ದರೆ ಇನ್ನೊಂಚೂರು ಗ್ರೇವಿ ಮಾಡ್ಕೊಪ್ಲೇ ಇದ್ದರೆ ಇನ್ನೊಂದು ಸ್ವಲ್ಪ ಶೇಂಗದ ಕಾಳು ಪುಡಿ ಹಾಕೋಬೋದು. ಮತ್ತು ಟೊಮೆಟೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ನಾವು ಮನೆಯಲ್ಲಿ ಇದೇ ಥರನೇ ಮಾಡೋದು. ಹಾಗಾಗಿ ನಾನು ನಿಮಗೆ ಇದನ್ನು ರೆಸಿಪಿಯನ್ನು ತೋರಿಸ್ತಾ ಇರೋದು. ಈಗ ನಾವು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೀವು ನೋಡ್ಬೋದು ನಮ್ಮದು ಬಿಸಿ ಬಿಸಿಯಾದಂತಹ ನುಗ್ಗೆಕಾಯಿ ಗ್ರೇವಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ನಮ್ಮ ವಿಡಿಯೋವನ್ನು ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು.